ಲೋಕಸಭಾ ಚುನಾವಣೆಯ ನಾಲ್ಕನೇ ಹಂತದ ಮತದಾನ ಪ್ರಗತಿಯಲ್ಲಿದ್ದು, ಹಲವು ಪ್ರಮುಖರು ಇಂದು ತಮ್ಮ ಹಕ್ಕು ಚಲಾಯಿಸಿದರು. ಆಂಧ್ರಪ್ರದೇಶದ ರಾಜ್ಯಪಾಲ ಎಸ್. ಅಬ್ದುಲ್ ನಾಜೀರ್ ವಿಜಯವಾಡದಲ್ಲಿ ತಮ್ಮ ಹಕ್ಕು ಚಲಾಯಿಸಿದರು. ಆಂಧ್ರಪ್ರದೇಶ ಮುಖ್ಯಮಂತ್ರಿ ಹಾಗೂ ವೈಎಸ್ಆರ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ವೈಎಸ್ ಜಗನ್ಮೋಹನ್ ರೆಡ್ಡಿ ಆಂಧ್ರಪ್ರದೇಶದ ಪುಲಿವೆಂದುಲಾದಲ್ಲಿ ಮತ ಚಲಾಯಿಸಿದರು. ಆಂಧ್ರಪ್ರದೇಶದ ಮುಖ್ಯ ಚುನಾವಣಾ ಆಯುಕ್ತರಾದ ಮುಖೇಶ್ ಕುಮಾರ್ ಮೀನಾ ವಿಜಯವಾಡದಲ್ಲಿ ಮತದಾನ ಮಾಡಿದರು. ರಾಷ್ಟ್ರೀಯ ಕಾನ್ಫರೆನ್ಸ್ ಅಧ್ಯಕ್ಷ ಫಾರೂಕ್ ಅಬ್ದುಲ್ಲಾ ಅವರು ತಮ್ಮ ಪುತ್ರ ಮಾಜಿ ಮುಖ್ಯಮಂತ್ರಿ ಒಮರ್ ಅಬ್ದುಲ್ ಅವರೊಂದಿಗೆ ಆಗಮಿಸಿ ಶ್ರೀನಗರದಲ್ಲಿರುವ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಹಕ್ಕು ಚಲಾಯಿಸಿದರು.
आंध्र प्रदेश का जिक्र किया, वहां टीडीपी और जनसेना को एक लायंस शेयर दिया है सीटों में।
ಎಐಎಂಐಎಂ ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿ ಹೈದರಾಬಾದ್ನಲ್ಲಿ ಮತ ಚಲಾಯಿಸಿದರು.
वहीं उड़ीसा में बात बनती बनती बीजेडी के साथ रह गई, लेकिन वहां पर अब अच्छे से लड़ रहे हैं। वहां प्रधानमंत्री ने जाके खुद प्रचार किया है, नवीन पटनायक जी को आड़े हाथों लिया है कि आप डिस्ट्रिक्ट्स के नाम बताइए।
तरीके से बेहतर बनाया जाए।
तो एक
ಚಲನಚಿತ್ರ ನಟ ಚಿರಂಜೀವಿ ಹೈದರಾಬಾದ್ನಲ್ಲಿ ಮತ ಚಲಾಯಿಸಿದರು.
ये काफी जरूरी कि जो मतदाता हैं वो कितने जागरूक
लगातार घरों से बाहर निकल रही है।
దేశ రాష్ట్ర రూపురేఖలు మార్చివేస్తుంది. కాబట్టి సరైన నాయకులు వీళ్ళు మనకు న్యాయం చేస్తారు, మనకి సుపరిపాలన అందిస్తారు అన్న నమ్మకం ఉన్నటువంటి నాయకులు.
पर कोशिश यही की जा रही है कि कैसे जो वोटिंग परसेंटेज है वो तो जाहिर तौर
ಜನಸೇನಾ ಅಧ್ಯಕ್ಷ ಪವನ್ ಕಲ್ಯಾಣ್ ಗುಂಟೂರಿನ ಮಂಗಳಗಿರಿಯಲ್ಲಿ ತಮ್ಮ ಹಕ್ಕು ಚಲಾಯಿಸಿದರು.
अपनी पार्टी है वो खुद जनाधार को बढ़ाने के लिए और किस तरह से लोगों के मन में, और देखिए खुद।
Road show.
Andhra Pradesh Congress ಅಧ್ಯಕ್ಷೆ ವೈ ಶರ್ಮಿಳಾ ಕಡಾಪಾದಲ್ಲಿ ತಮ್ಮ ಹಕ್ಕು ಚಲಾಯಿಸಿದರು.